Break dance ಅಲ್ಲಿ ನವ ಜೋಡಿಗಳಿದ್ದಾವೆ.
ಭೂಮಿಯ ಕೈಲಾಸ ಇಂದ್ರನೆಲ್ಲ, ಮಂಜುನಾಥ ನೆಲೆ ನಿಂತ ತಳವನೆಲ್ಲ.
ಶ್ರೀ ಕ್ಷೇತ್ರ dharmasthala ದ ಲಕ್ಷ ದೀಪೋತ್ಸವದ ಒಂದು ಹೈಲೈಟ್ ಅದು ಅಮ್ಯೂಸ್ಮೆಂಟ್ ಪಾರ್ಕ್. ಬಹಳ ಖುಷಿ ಆಗತ್ತೆ, ಬಹಳ ಸಂಭ್ರಮ ಇದೆ. ಒಬ್ಬ ಕೇಳ್ತಾ ಇದ್ದೀನಿ, ನನ್ನ ಮಾತು ಕೇಳ್ತಾ ಇಲ್ವಾ ಗೊತ್ತಿಲ್ಲ.
ಒಂಥರ ಕಲರ್ಫುಲ್ ದುನಿಯಾ, ಎಲ್ಲ ಕಡೆ ಲೈಟಿಂಗ್ಸ್, ಬಣ್ಣದ ಲೈಟಿಂಗ್ಸ್. ಈ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ಒಂಥರ ವಿನೋದ ಮಜಾ, ಒಂದ್ ಕಡೆ ಮ್ಯೂಸಿಕ್.
ತೋರಿಸಿ.
ಇಲ್ಲಿ ನೋಡ್ಬೋದು ಈ ಜಾಯಿಂಟ್ ವೀಲ್ ಬಹಳ ಪಾಪ್ಯುಲರ್ ಆಗಿರೋ ಜಾಯಿಂಟ್ ವೀಲ್. ಈಗಾಗಲೇ ಈ ಪುಟ್ಟ ಪುಟ್ಟ ಮಕ್ಕಳಾಗಿರ್ಬೋದು, ಯುವಕರು ಎಲ್ಲರೂ ಕೂಡ ಕೂತು ಆಟ ಆಡ್ತಾ ಇದ್ದಾರೆ. ಈ ಅಮ್ಯೂಸ್ಮೆಂಟ್ ಪಾರ್ಕ್ ನ ಒಂದು ಆ ಮಜಾನೇ ಬೇರೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಈ ಒಂದು ಎರಡು ರೀತಿಯ ಒಂದು ಜಾಯಿಂಟ್ ವೀಲ್ ಇದೆ. ಅದೇ ರೀತಿಯಾಗಿ ಅಲ್ಲಿ ರೇಂಜರ್ ಈ ಬಾರಿಯ ಬಹಳ ಪ್ರಮುಖ ಆಕರ್ಷಣೆ ಅದೇ ಒಂದು ರೇಂಜರ್. ನಿಜಕ್ಕೂ ಹಾರ್ಟ್ ಗಟ್ಟಿರೋರು ಮಾತ್ರ ಕೂರ್ಬೇಕು. ಜೊತೆಗೆ ನಿಮ್ಮ ಕಿಸೆಯಲ್ಲಿ ಪಾಕೆಟ್ ಅಲ್ಲಿ ಮೊಬೈಲ್ ಇದ್ರೆ ಅದ್ ಕೆಳಗೆ ಬಿಡುವುದು ಪಕ್ಕ. ಹಾಗಾಗಿ ನಿಮ್ಮ ಮೊಬೈಲ್ ಅನ್ನು ಏನೇನು ಕೂಡ ಅದು ಎಲ್ಲಾದ್ರೂ ಇಟ್ಟು ಹೋಗೋದು ಬೆಸ್ಟ್ ಅಂತ ಹೇಳ್ತೀವಿ. ದಾಮೋದರ್, ರೇಂಜರ್ ರೇಂಜರ್ ತುಳು ranger
Yes, ranger. ಇಲ್ಲಿ ನಾಗರಾಜ್ ಇದ್ದಾರೆ. ಇವರು ನಾಗರಾಜ್ ಅಂತ ಇದೆಲ್ಲವನ್ನು ನಮಗೆ ವಿವರಿಸ್ತಾ ಹೋಗ್ತಾರೆ ಏನೇನು ಅಂತ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಎಸ್, ಏನಿದು?
Giant wheel.
Right, ಬನ್ನಿ. ಏನು ವಿಶೇಷ ಜಾಯಿಂಟ್ ವೀಲ್?
ಜಾಯಿಂಟ್ ವೀಲ್ ವಿಶೇಷ ಅಂದ್ರೆ ಸ್ವಲ್ಪ ಒಂದೇ ತರ ಫೀಲ್ ಇರುತ್ತೆ. ಸಣ್ಣ ಜಾಯಿಂಟ್ ವೀಲ್, ದೊಡ್ಡ ಜಾಯಿಂಟ್ ವೀಲ್ ಆ ಕಡೆ, ಆ ಕಡೆ ಸಣ್ಣ ಜಾಯಿಂಟ್ ವೀಲ್, ಸ್ವಲ್ಪ ದೊಡ್ಡ ಜಾಯಿಂಟ್ ವೀಲ್ ಆಚೆ.
ಓ, ಇದು ಸಣ್ಣ, ಇದು ಸಣ್ಣ, ಇದು ಸಣ್ಣ ಜಾಯಿಂಟ್ ವೀಲ್, ಅದು ಆ ಕಡೆ ದೊಡ್ಡ ಜಾಯಿಂಟ್ ವೀಲ್. ಬನ್ನಿ ಹೋಗುವ.
ಇದು ಎಷ್ಟು ಅಡಿ ಇದೆ?
37.
ಅದು
ಅದು 47.
47.
47.
ಎಸ್, ನೋಡಿ, ಇದು ಜಾಯಿಂಟ್ ವೀಲ್, ಇದು 47 ಅಡಿ ಇದೆ, ಅದು 37 ಅಡಿ ಇದೆ. ಓಕೆನಾ? ಇದು 37, ಅದು 47. 10 ಅಡಿ ದೊಡ್ಡ ಜಾಯಿಂಟ್ ವೀಲ್ ಅದು. 10 ಅಡಿ ದೊಡ್ಡ ಜಾಯಿಂಟ್ ವೀಲ್ ನೀವು ನೋಡ್ತಾ ಇದ್ದೀರಿ. ಬಹಳ ವಿಶೇಷವಾಗಿ ಇದು 10 ಅಡಿ. ಮತ್ತೆ ಇಲ್ಲಿ ಮಕ್ಕಳಿಗೆ, ಇದು ಮಕ್ಕಳಿಗೆ ಇದೆಂತ?
ಮಕ್ಕಳಿಗೆ ಸ್ಕಾರ್ಪಿಯೋ ಕಾರ್ ಅಂತ, ಸ್ಕಾರ್ಪಿಯೋ, ಸ್ಕಾರ್ಪಿಯೋ.
ಸ್ಕಾರ್ಪಿಯೋ ಕಾರು ನೋಡಿ, ಮಕ್ಕಳದ್ದು ಸ್ಕಾರ್ಪಿಯೋ ಕಾರು ಹೇಗಿದೆ ಅನ್ನೋದು ನಿಮ್ಗೆ ತೋರಿಸ್ತಾ ಇದೀವಿ. ಮಕ್ಕಳ ಸ್ಕಾರ್ಪಿಯೋ ಕಾರನ್ನ ನೀವು ನೋಡ್ತಾ ಇದ್ದೀರಿ. ನೋಡಿ ಎಷ್ಟು ಮಜಾ ಮಾಡ್ತಿದ್ದಾರೆ ಎಲ್ರು ಅಂತ. ಬನ್ನಿ ಹಾಗೆ ಬನ್ನಿ ಹೋಗುವ. Yes. ನೋಡುವ ಇದೆ ಅಂತ, ಇದೆ ಅಂತ ಮಕ್ಕಳದ್ದು, ಮಕ್ಕಳದ್ದು. Yes. ವಿಮಾನ ನೋಡಿ, ಫ್ಲೈಟ್ ಜರ್ನಿ ಮಾಡ್ತಾ ಇದ್ದಾರೆ ಮಕ್ಕಳು, ವಿಮಾನದಲ್ಲಿ ಓಡ್ತಾ ಇದ್ದಾರೆ. ನೋಡಿ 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 ನೋಡಿ, ಬನ್ನಿ. ಹೆಚ್ಚ ಜೋಗವರು ವಿಮಾನ.
ಎಸ್, ವಿಮಾನದಲ್ಲಿ ಹೋಗ್ತಾ ಇದ್ದಾರೆ ಮಕ್ಕಳೆಲ್ಲ. ಮಕ್ಕಳೆಲ್ಲ ವಿಮಾನದಲ್ಲಿ ಹೋಗ್ತಾ ಇದ್ದಾರೆ. ಪೇರೆಂಟ್ಸ್ ಎಲ್ಲ ಮಕ್ಕಳು ವಿಮಾನದಲ್ಲಿ ಹೋಗುದನ್ನೇ ನೋಡ್ತಾ ಇದ್ದಾರೆ.
ಎಷ್ಟೆಲ್ಲ ಮನೇಲಿ ಆ ವಿತ್ ಫ್ಲೈಟ್ ಒಂದೊಂದು ಕುಳ್ಳೂರು ಕುಳ್ಳೂರು ಹಠ ಬಂದೋಗ್ತಾರೆ. ಜೋಕ್ಲೆ ಪೂರ ಇದೆ ಅಪ್ಪೆ ಮತ್ತೆ ಎಮ್ಮೆ ಕೊಳ್ಳದೇರು.
ಎಸ್, ಮಕ್ಕಳ ಕೊಲಂಬಸ್, ಮಕ್ಕಳ ಕೊಲಂಬಸ್. ನೋಡಿ, ಮಗು ಒಬ್ಬ ಕೂತಿಯಾನೆ ಮಕ್ಕಳ ಕೊಲಂಬಸ್ ನಲ್ಲಿ. ಮಗವ ನಿಮ್ದು?
ಮಗೆ ಮಗೆ ನನ್ನ ಮಗನೇ, ನನ್ನ ಮಗ ಒಳ್ಳೆ ಎಂಜಾಯ್. ಮೊನ್ನೆ ಆದಿತ್ಯವಾರದಿಂದ ಸ್ಟಾರ್ಟ್ ಆಗಿದೆ ಅವನಿಗೆ. ತೊಟ್ಟಿಲಿಗೆ ಹೋಗ್ಬೇಕು, ತೊಟ್ಟಿಲಿಗೆ ಹೋಗಿ 5 ದಿವಸ ಸಹ ಕಂಟಿನ್ಯೂಸ್ ಇಲ್ಲೇ ಅವನಿಗೆ. ಎಲ್ಲ ನಿಮ್ಮ ಜಾಯಿಂಟ್ ವೀಲ್ ಇದ್ರಲ್ಲಿ, ವಿಮಾನದಲ್ಲಿ ಅವನಿಗೆ ಕೊಲಂಬಸ್ ಅಂತೆ, ಮತ್ತೆ ಕಾರು ಎಲ್ಲದರಲ್ಲಿ ಕೂತ್ಕೊಳ್ತಾನೆ ಅವ. ಹೆದ್ರಿಕನೆ 2.5 ವರ್ಷ ಆಯ್ತು ಅವನಿಗೆ. ಮತ್ತೆ ಜಂಪ್ ಅಂದ್ರೆ ಭಾರಿ ಖುಷಿ ಅವನಿಗೆ. ಅಂದ್ರೆ ಜಾತ್ರೆ, ಅವನಿಗೆ ಜಾತ್ರೆ ಅಂದ್ರೆ ಭಾರಿ ಖುಷಿ ಆಯ್ತು ಅವನಿಗೆ. ಹಾಗೆ.
ನೋಡಿ, ಮಕ್ಕಳ ಕೊಲಂಬಸ್ ನೋಡ್ತಾ ಇದ್ದೀರಿ, ಮಕ್ಕಳ ಕೊಲಂಬಸ್ ಇದು.
ಬೊಂಬೈ ಮಿಠಾಯಿ
ಓಕೆ, ಬೊಂಬಾಯಿ ಮಿಠಾಯಿ ವಾಲ, ಬೊಂಬಾಯಿ ಮಿಠಾಯಿ. ಎಸ್, ಇದೀಗ ನೀವು ನೋಡ್ತಾ ಇದ್ದೀರಿ ಬ್ರೇಕ್ ಡ್ಯಾನ್ಸ್. ಬ್ರೇಕ್ ಡ್ಯಾನ್ಸ್ ಅಲ್ಲಿ ನವ ಜೋಡಿಗಳಿದ್ದಾವೆ ಅಂತ ಅನ್ಸುತ್ತೆ.
ಯೂಸ್ ಇದ್ದಾರೆ, ಲೈಫ್ ಮಜಾ ಮಾಡ್ತಾ ಇದ್ದಾರೆ.
ಬಹಳಷ್ಟು ಗಮ್ಮತ್ತು ಮಾಡ್ತಾ ಇದ್ದಾರೆ, ಬಹಳಷ್ಟು ಗಮ್ಮತ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಖುಷಿ ಆಗ್ತಾ ಇದೆ. ಎಲ್ಲರೂ ಕೂಡ ಮಸ್ತ್ ಮಜಾ ಮಾಡ್ತಿದ್ದಾರೆ,
ಇಲ್ಲಿ ಬಂದವರು ದೇವಸ್ಥಾನಕ್ಕೆ ಹೋಗಿದ್ದಾರೋ ಗೊತ್ತಿಲ್ಲ, ಇಲ್ಲಿ ಬಂದವರು ದೇವಸ್ಥಾನಕ್ಕೆ ಹೋಗಿದ್ದಾರೋ ಗೊತ್ತಿಲ್ಲ, ಆದ್ರೆ ಎಲ್ಲ ಅಂತೂ ಬಂದೇ ಬರ್ತಾರೆ.
ಮಸ್ತ್ ಮಜಾ ಮಾಡ್ತಾ ಇದ್ದಾರೆ, ಬಹಳ ಖುಷಿ ಆಗ್ತಾ ಇದೆ. ಎಲ್ಲರೂ ಕೂಡ ಬ್ರೇಕ್ ಡ್ಯಾನ್ಸ್ ಅಂತೆ, ಜಾಯಿಂಟ್ ವೀಲ್ ಅಂತೆ, ಕೊಲಂಬಸ್ ಅಂತೆ.
ಫಸ್ಟ್ ಡೇ ರೆಸ್ಪಾನ್ಸ್ ಹೇಗಿದೆ?
ತೊಂದ್ರೆ ಇಲ್ಲ, ಸೂಪರ್ ಆಗಿದೆ, ಸೂಪರ್ ಚೆನ್ನಾಗಿದೆ ಎಲ್ಲ.
ನೋಡಿ, ಒಳ್ಳೆಯ ರೆಸ್ಪಾನ್ಸ್, ಬಹಳ ಅದ್ಭುತವಾಗಿದೆ. ಎಸ್ ನೋಡಿ, ಭಾರಿ ಗಮ್ಮತ್ತು, ಭಾರಿ ಮಜಾ, ಭಾರಿ ಖುಷಿ. ವಾವ್, ಏನು ಖುಷಿ ಮಾರ್ರೆ,
ಎಂತ ಖುಷಿ ಮಾರ್ರೆ,
ಎಂತ ಖುಷಿ ಮಾರ್ರೆ, ಭಾರಿ ಖುಷಿ. ಶ್ರೇಯ, ನೀವು ಮತ್ತೆ ಪುಷ್ಪ ಏನಾದ್ರೂ ಹೋಗ್ಲಿಕ್ಕುಂಟಾ?
ಹೋಗ್ಬೇಕು.
Okay, yes, super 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 super. ಇದು ಬ್ರೇಕ್ ಡ್ಯಾನ್ಸ್ ಇದು.
ಅಲ್ಲಿ ನೋಡಿ, ನಾವು ಅವ್ರು ಅಳ್ತಾ ಇದಾರ, ನಗ್ತಾ ಇದಾರ, ಒಂದು ಗೊತ್ತಾಗಲ್ಲ. ಎಲ್ಲರೂ ಕೂಡ ಕೂತಿದ್ದಾರೆ.
Yes, break dance, break dance.
Sir, ಜಾಸ್ತಿ ಡಿಮಾಂಡ್ ಯಾವ್ದಕ್ಕೆ? ಜಾಸ್ತಿ ಡಿಮಾಂಡ್ ಇರೋದು
ಜಾಸ್ತಿ ಡಿಮಾಂಡ್ ಯಾವ್ದಕ್ಕೆ?
ಈಗ ಜಾಸ್ತಿ ಇರೋದಂದ್ರೆ ರೇಂಜರ್ ಅಲ್ಲಿ.
ರೇಂಜರ್ಗೆ. ಈ ಸಲ ಇಂಟ್ರೊಡ್ಯೂಸ್ ಮಾಡಿದಲ್ವಾ?
ಹೌದೌದು.
ಫಸ್ಟ್ ಟೈಮ್ dharmasthala ಲಕ್ಷ ದೀಪೋತ್ಸವದಲ್ಲಿ ರೇಂಜರ್ ಬರುದು.
360 degree rotation.
ಹೌದೌದು, 360 ಡಿಗ್ರಿ.
ಬನ್ನಿ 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 ಬನ್ನಿ. ಹೇಗಿದ್ದೀರಿ? ಹೇಗಿದ್ದೀರಿ?
ಆರಾಮ ಆರಾಮ.
ಆರಾಮ್. ಏನೆಲ್ಲ ಯಾವ್ದ್ರಲ್ಲೆಲ್ಲ ಕೂತ್ರಿ?
ಈಗ ಕುತ್ಕೊಳ್ಳಿಲ್ಲ, ಇನ್ನು ಕುತ್ಕೊಳ್ಬೇಕಷ್ಟೇ.
ಯಾಕೆ ಕೂತ್ಕೊಳ್ಳಿಲ್ಲ?
ಚಿಕ್ಕ ಮಗು ಉಂಟಲ್ಲ ಹಾಗೆ.
ಚಿಕ್ಕ ಮಗು ಇದೆಯಾ? ಇಲ್ಲಿ ಭಯಂಕರ ಆಟ ಆಡಿದವ್ರು ಇರಲ್ಲ. ಆಗತ್ತ ನೆನಪು ಹೇಗಿದೆ?
ಹಾ, ಒಳ್ಳೆ ನೆನಪಿದೆ.
ಜವನಾಟಿಕದ ನೆನಪು ಸೂಪರ್.
ಸೂಪರ್ ಸೂಪರ್.
ವೈಟ್ ಬಾಕಿ ಇತ್ತು ನೀರು ಕುಲ್ದಾರೆ ಸರ್.
ಇದು ಆಲ್ಮೋಸ್ಟ್ ಮಾತಾಡ್ಲ ಕುಲ್ಲದ ಹೊಸತ್ ಹೊಸತ್ ಬೈದ ನೆಟ್ ಕುಲ್ಲದ ಬೊಕ್ಕ ಬಾಕಿ ಮಾತ ಕುಲ್ಲದ ಜವನಿಯರ್ ಫ್ರೆಂಡ್ಸ್ ಸರ್ಕಲ್ ಒಟ್ಟು ಬರ್ಪನ ಅಂಚಾರ್ದಾರ ಮಾತಾಡ್ಲ ಎಂಜಾಯ್ ಮಾಡ್ತದ.
ಅವು ಒಂದೇ ಸರ್ತಿ ಬೈಕ್ ಹಾ ಗಮ್ಮತ್ ಮಲ್ತೊಂದುಲ್ಲೆರ್ ಪೂರ ಬಾರಿ ಖುಷಿ ಮಾತ ತುಲೆ ಮಾತಾ ಕಡೆ ಕಲರ್ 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 ಕಲರ್.
ಕೊಲಂಬಸ್ ಕೊಲಂಬಸ್ ದೊಡ್ಡ ಗಾತ್ರದ ಕೊಲಂಬಸ್ ಇಲ್ಲಿ ಈ ಸಲ ಮೂರು ರೀತಿಯ ಕೊಲಂಬಸ್ ಇದೆ.
ಎಸ್ ನೋಡು, ಈಗ ನಾವು ಕೊಲಂಬಸ್ಸಿಗೆ ಹತ್ತಿ ಇನ್ನೊಂದು ಕಡೆ ರಿಯಾಕ್ಷನ್ ತಗೊಳ್ಳುವ. ಕೊಲಂಬಸ್ಸಿಗೆ ಹತ್ತುವ.
ಎಸ್, ಹೋಗೋಣ. ನಮ್ಮ ಕೊಲಂಬಸ್ ಹೋಗಿ ನಮ್ಮ ರಿಯಾಕ್ಷನ್, ಉಳಿದವರ ರಿಯಾಕ್ಷನ್ ಎರಡು ಕೂಡ ನೋಡೋಣ.
ಹೋಗುವಲ್ಲ ಸರ್ ಕೊಲಂಬಸ್ಸಿಗೆ? ಹೋಗುವ. ಕೂಡ ಸಿಗುತ್ತೆ. ಕೊಲಂಬಸ್ಸಿಗೆ ಹೋಗುವ. ಡ್ರ್ಯಾಗನ್ ಟ್ರೈನ್ ಅಲ್ಲಿ ಹೇಗೆ ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನ ಈಗ ನೋಡ್ತಾ ಇದ್ರಿ. ಡ್ರ್ಯಾಗನ್ ಟ್ರೈನ್ ನೋಡಿ ಹೇಗೆ ಖುಷಿಯಾಗಿ ಹೋಗ್ತಾ ಇದ್ದಾರೆ ಎಲ್ಲರೂ ಕೂಡ.
ಅದು ತುಂಬಾ ಕ್ಯೂಟ್ ಆಗಿದೆ, ಮಕ್ಕಳಿಗೆ ಹೇಳಿ ಮಾಡಿಸಿರುವಂತಹ ಟ್ರೈನ್.
ಬಹಳ ಗಮ್ಮತ್ತಲ್ಲಿ ಹೋಗ್ತಾ ಇದ್ದಾರೆ. ಡ್ರ್ಯಾಗನ್ ಟ್ರೈನ್ ಟಾಟಾ ಟಾಟಾ ಮಾಡುವರಲ್ಲಿ ಎಲ್ಲ ರಿಯಾಕ್ಷನ್ ಕೊಡಿ. ಭಾರಿ ಚೆನ್ನಾಗಿರುವಂತ ಒಂದು ಡ್ರ್ಯಾಗನ್ ಟ್ರೈನ್.
ಅಂತವರು ಮಕ್ಕಳನ್ನ ಹಿಡ್ಕೊಂಡು ಈ ಒಂದು ಟ್ರೈನ್ ಕೂಡ ಕೂರ್ಬೋದು.
ಇದೆಲ್ಲ ಫ್ಯಾಮಿಲಿ ಅವ್ರದ್ದು ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅನ್ನ ಮಿಸ್ ಮಾಡ್ಕೊಳ್ಳಿಕ್ಕಿಲ್ಲ.
ಎಲ್ಲರೂ ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ನಿಮ್ಮ ಮಕ್ಕಳು ಬಂದ್ರೆ ಅವರನ್ನು ಕೂಡ ಇಲ್ಲಿ ಡ್ರ್ಯಾಗನ್ ಟ್ರೈನ್ ಗೆ ಕರ್ಕೊಂಡು ಬರ್ಬೋದು. ಬಹಳ ವಿಶೇಷವಾಗಿ ಡ್ರ್ಯಾಗನ್ ಟ್ರೈನ್ ಕರ್ಕೊಂಡು ಬರ್ಬೋದು. ಹೇಗಿದೆ ಅನ್ನುವಂಥದ್ದು ನೀವು ನೋಡ್ತಾ ಇದ್ರಿ. ಅದ್ರ ಜೊತೆಗೆ ಹೊರಗಡೆಯ ದೃಶ್ಯ ಭಾರಿ ಸಂಭ್ರಮಾಚರಣೆಯಲ್ಲಿದ್ದಾರೆ. ಎಲ್ಲ ಕ್ಷಣಗಳನ್ನ ನೀವು ನೋಡ್ತಾ ಇದ್ರಿ. ಹೇಗಿತ್ತು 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 ಹೇಗಿತ್ತು?
ಚೆನ್ನಾಗಿತ್ತು.
ಚಂದ ಆಯ್ತಾ? ಯಾರ ನಿಂಗೆ ಒಬ್ನಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಯಾಕೆ?
ಅಮ್ಮ ಬೇಕು.
ಅಮ್ಮ ಬೇಕು. ಹೇಗಾಯ್ತು?
ಚೆನ್ನಾಗಿತ್ತು, ಇನ್ನೂ ಸ್ಪೀಡ್ ಬೇಕಿತ್ತು.
ಇನ್ನು ಸ್ಪೀಡ್ ಬೇಕಿತ್ತು.
ಮಕ್ಕಳಿಗೆ ಸಾಕು ಮಾತ್ರ, ನಮಗೆ ಇನ್ನೂ ಸ್ಪೀಡ್ ಬೇಕಿತ್ತು. ನಾವು ಮಕ್ಳಿಗೋಸ್ಕರ ಬಂದಿದ್ದು.
ಮಕ್ಕಳಿಗೋಸ್ಕರ ಬಂದದ್ದು. ಓಕೆ, ಇನ್ನೂ ಸ್ಪೀಡ್ ಬೇಕಿತ್ತಂತೆ. ಶ್ರೇಯಾ, ಹಾ ಬನ್ನಿ. ಹೇಗಾಯ್ತು ಬಾಬಾ?
ಚೆನ್ನಾಗಿತ್ತು. ಥ್ರಿಲ್ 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 ಇತ್ತು.
ಥ್ರಿಲ್ ಆಗಿತ್ತು, ಇನ್ನು ಕೂಡ ಸ್ಪೀಡ್ ಬೇಕಿತ್ತು.
ಸ್ಪೀಡ್ ಬೇಕಿತ್ತಾ? ಸ್ಪೀಡ್ ಕಮ್ಮಿ ಆಯ್ತಾ?
ಅಯ್ಯಯ್ಯೋ.
ಖುಷಿ ಆಯ್ತು, ಮಕ್ಕಳೊಟ್ಟಿಗೆ ಎಂಜಾಯ್ ಮಾಡ್ತೇವೆ.
ನಿಮ್ಮ ಬಾಲ್ಯದ ನೆನಪುಗಳಾಯ್ತಾ?
ಹೌದು ಹೌದು, ಆದ್ರೆ ಇದಿರ್ಲಿಲ್ಲ, ನಾವು ಇನ್ನು ಚಿಕ್ಕ ಟ್ರೈನ್ ಅಲ್ಲಿ ಹೋಗ್ತಿದ್ದೆವು, ಈ ಟ್ರೈನ್ ಇರ್ಲಿಲ್ಲ.
Okay.
Thank you.
Full ಮಜಾ ಮಾಡಿದ್ರಿ.
ಚೆನ್ನಾಗಿತ್ತು. We are very new here. We have been here to Dharmasthala recently.
You are from?
We are from Andhra.
Okay.
How it is?
Very nice. It is fun and Yeah, very first.
This is the first time you're coming? Nice.
It is nice, super, super dragon. We are entertaining. This is our first time here actually.
First time ಬರ್ತದಂತೆ. ಅಂದ್ರೆ ಹೇಗಿತ್ತು?
Super.
Super.
Okay, thank
This is a girl baby, right? ಬಹಳ ಎಕ್ಸೈಟ್ಮೆಂಟ್, ಸ್ವಲ್ಪ ಭಯ ಇದೆ. ಇದೇ ಫಸ್ಟ್ ಟೈಮ್ ರೇಂಜರ್.
ನೋಡಿ, ಎದುರು ಬನ್ನಿ. ರೇಂಜರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೇಂಜರ್ ನೋಡ್ತಾ ತೋರಿಸ್ತೀವಿ ನಿಮಗೆ.
ನಾವಿಬ್ಬರು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ.
ನೇರನ ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ. ಕುತಗಂಡೆ ಅಂತ ನೋಡುವ. ಹೋಗುವ ಬನ್ನಿ. ಎಸ್, ಬನ್ನಿ ಬನ್ನಿ, ಕರ್ಕೊಂಡು ಹೋಗಿ.
ವಾಪಸ್ ಬರ್ತೀವಿ.
ವಾಪಸ್ ಬರ್ತೀವಿ, ಹೀಗೆ ಹೋಗ್ತೀವಿ. ಓಯ್ ಬನ್ನಿ. Which one safety?
ಅರ್ಜನ ಸೇಫ್ಟಿ ಇರುತ್ತೆ. ಇದು ಸೇಫ್ಟಿ ಏನ?
ಎಲ್ಲ ಸೇಫ್ಟಿ.
ಎಸ್, ಇಂಚುವಲ್ಲಿ ಇಂಚುವಲ್ಲಿ ಇಂಚುವಲ್ಲಿ.
ಒಂಚಿ ಅಂಚಿಗ.
ಹಾ, ಎಸ್.
ಎರಡು ಸೈಡ್ ವಿಂಡೋ ಉಂಟು.
ಏ, ಹೇಗೆ ಹೇಗೆ ಅದು? ಎಸ್, ಇದು
ರೇಂಜರ್.
ಇದೇಗೆ ಇದೇಗೆ ರೇಂಜರ್.
ರೆಡಿ.
ಎಸ್, ನೋಡ ಏನಾಗ್ತದೆ.
ಹೇಗೆ ಅಂತ ಇದು ಲೈಫ್ ಅಲ್ಲಿ ಎಂಜಾಯ್ ಮಾಡ್ಬೇಕಲ್ವಾ ನಾವು?
ಅಲ್ಲ, ನಾನು ಎಷ್ಟು ಹೇಳುದಿಲ್ಲ ಮಾರ್ರೆ.
ನಾನಂತೂ full ಖುಷಿಯಾಗಿದ್ದೀನಿ. ಆಕ್ಚುಲಿ ನಾನು ನಿಮ್ಗೆ ಧೈರ್ಯ ಅಲ್ವಾ?
ನೀವು ಕಲ್ಕಿ ನಾನು ಕಲ್ಕಬೇಕಾಗ್ತದ ಅಂತ. ಓಕೆ, ಅದೇ ನೀವು ಬರ್ಲಿಕ್ಕೆ ಆಗೋದಿಲ್ಲ, ಬಟ್ ಯಾಕೆಂತಂದ್ರೆ ನಿಮ್ಮ ಕ್ಯಾಮರಾ ಉಲ್ಟಾ ಆಗ್ತದೆ ಅಂತ. ಓಕೆ ಅಲ್ಲ, ಡನ್.
ಆಲ್ the best ಹೇಳಿ.
ಬಂದೆ ಮಾರ್ರೆ ರೇಂಜರ್ಗೆ. ಓಕೆ ಬಾಸ್, ನೋಡ.
ಸೊ ನಾಗರಾಜ್ ಅವ್ರು ಇದ್ದಾರೆ, ನಮ್ಗೆ ಅವರೇ ಧೈರ್ಯ. ಸೊ ಅವರ ಧೈರ್ಯ ಮೇಲೆ ನಾವು ಹೋಗ್ತಾ ಇದೀವಿ.
ಎಸ್, ಜೈ ಬಜರಂಗಿ. ಸೋಕುಂಟು ಸೋಕುಂಟು ಸೋಕುಂಟು.
ಓಕೆ. ಕುತ್ತ ಕಂಡ ಉಂಟದರೆ ಕುತ್ತ ಕಂಡ ಎಂಚಾಪುಳ ಕುತ್ತ ಕಂಡ ಕುತ್ತ ಕಂಡ ಉಂಟದರೆ ಕುತ್ತ ಕಂಡ. ಯಾವ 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 ಮಾರವು ಯಾವ ಓ super super.
Oh my God! Wow!
ಅಂದ್ರೆ ಭಾರಿ ಚೆನ್ನಾಗಿತ್ತು, ಸೂಪರ್,
Super environment. Actually ಹತ್ತಿರದಲ್ಲ, ನಕ್ಕು ನಕ್ಕು ಕಣ್ಣ ನೀರು ಬಂತು, ಅಷ್ಟು ಖುಷಿ ಕೊಡ್ತು. ಒಂದ್ಸಲ ಮೈಯದ ಜಲ್ಲ ಅಂತೂ ಆದ್ರೂ ಸಖತ್ ಮಜಾ ಕೊಡ್ತು.
ಚೆನ್ನಾಗಿ ಚೆನ್ನಾಗಿ ಸೂಪರ್ ಆಗಿತ್ತು. ಉಲ್ಟಂ ಪಲ್ಟಾ ಟೋಟಲ್ ಹೇಗಾಯ್ತು ಪುಟ?
ತೋಜಿದ
ಸೂಪರ್ ಆಯ್ತು, ಚೆನ್ನಾಗಿತ್ತು.
ಸೂಪರ್ ಆಗಿತ್ತು ಅಂದ್ರೆ
ಉಲ್ಟಾ ಪಲ್ಟಾ ಎಲ್ಲ ಇತ್ತು.
ಉಲ್ಟಾ ಪಲ್ಟಾ ಆಯ್ತಾ? ಏನ್ ತಿಂದಿದ್ದೆ?
ದೋಸೆ
ದೋಸೆ ತಲೆಯಲ್ಲಿದ್ಯಾ?
ಇಲ್ಲ, ಹೊಟ್ಟೆಯಲ್ಲಿದೆ, ಹೊಟ್ಟೆಯಲ್ಲಿದೆ.
ಇಲ್ವಾ? ಹೊಟ್ಟೆಯಲ್ಲೇ ಇದೆಯಾ? ಹೇಗಾಯ್ತು ಪುಟ?
ಜಾಲಿ ಆಯ್ತು.
ಜಾಲಿ ಆಯ್ತಾ? ಹೇಗೆ ಜಾಲಿ ಅಂದ್ರೆ?
ಜಾಲಿ ಅಂದ್ರೆ ಎಲ್ಲ ಫುಲ್ ಡೌನ್ ಆಯ್ತು ಎಲ್ಲ, ಇದೆಲ್ಲ ಹೊರಗೆ ಬಂತ ಹಾಗೆ
ಹಾ, ಹಾಗಾಯ್ತು. ಬಟ್ ಭಯ ಆಯ್ತಾ?
ಇಲ್ಲ, ಭಯ ಆಗ್ಲಿಲ್ಲ.
ಹಾ, ತುಂಬಾ ಸಲ ಕೂತೀರಿ.
ತುಂಬಾ ಸರ್ತಿ ಗೊತ್ತಿಲ್ಲ.
ಓಕೆ, ಭಾರಿ ಚೆನ್ನಾಗಿತ್ತು, ಬಹಳ ವಿಶೇಷವಾದಂತದ್ದು. ಯಾಕೆಂತಂದ್ರೆ ಬಹಳಷ್ಟು ಜನರು ಎಂಜಾಯ್ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಿಂದ ನೋಡಿ ಮಕ್ಕಳದ್ದು
ಟ್ರಾಂಪೋಲಿನ್,
ಮಕ್ಕಳದ್ದು ಎಂತ ಇದೆ ಹೆಸರು?
ಟ್ರಾಂಪೋಲಿನ್ ಮಕ್ಕಳಿಗೆ ತುಂಬಾ ಇಷ್ಟ ಇದು.
ಹಾ, ಹೇಳಿ ಹೇಳಿ ಎಂತ? ಹಾ,
ಜಸ್ಟ್ ಬಂದು ಕೆಲವೊಮ್ಮೆ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ನಮ್ಗೂ ಈ ತರದ ಆಟ ಆಡ್ಬೇಕು ಅಂತ ಕೇಳುವಂತ ಮಕ್ಕಳಿದ್ದಾರೆ. ಸೊ ಅಂತವ್ರು ಇಲ್ಲಿ ಬಂದ್ರೆ ಸಖತ್ ಮಜಾ ಮಾಡ್ಬೋದು.
ಬೊಬ್ಬೆ
ಇದ್ರಲ್ಲಿ ಯಾವ್ದೇ ಏಟಾಗಲ್ಲ, ಹತ್ಕೊಂಡು ಇಳಿಬೋದು, ಜಂಪ್ ಮಾಡ್ಬೋದು. ಸೊ ಸಖತ್ ಮಜಾ ಕೊಡುವಂತ ಟ್ರಾಂಪೋಲಿನ್ ನೋಡ್ಬೋದು. ಮಕ್ಕಳು ಹಾಡ್ತಾರೆ, ಕುಣಿತಾರೆ, ನಲಿತಾರೆ. ಪುಟ್ಟ ಪುಟ್ಟ ಮಕ್ಕಳು ಕೂಡ ಆಟ ಆಡ್ಬೋದು. ಹಾಗೆ ಮುಂದೆ ಹೋಗೋಣ. ಇದು ಟ್ರಾಂಪೋಲಿನ್ ಆಯ್ತು, ಮಕ್ಕಳು ಆಟ ಆಡುವಂತ.
ನೋಡಿ ಮಕ್ಕಳು ಹೇಗೆ ನೋಡಿ. ಸರ್, ಯಾರನ್ನು ಕಳಿಸಿರಿ?
ಮಗನನ್ನು ಕಳಿಸಿದ್ದಾನೆ.
ಮಗನನ್ನು ಕಳಿಸಿರಾ? ಡ್ಯೂಟಿ ಇದೆ ಈಗ?
ಈಗ ಫುಲ್ ಡ್ಯೂಟಿ ಇದೆ ನಮಗೆ ಜಾತ್ರೆಗೆಲ್ಲ.
ಜಾತ್ರೆಗೆ ಇದೆ ಡ್ಯೂಟಿ, ಹೊರಗಡೆ ಕಾಯುದು ಜಾತ್ರೆ.
ಜಾತ್ರೆಯನ್ನು ಎಂಜಾಯ್ ಮಾಡ್ಬೇಕಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಫುಲ್ ಎಂಜಾಯ್.
ಮಕ್ಕಳನ್ನ ಎಂಜಾಯ್ ಮಾಡಿಸ್ತಾ ಇದ್ದಾರೆ. ಹಾ,
ನನ್ನ ಮಗನಿಗೆ ಇದೆಲ್ಲ ಸ್ವಲ್ಪ ಈಜಿ ಆಗ್ತದೆ ಆಟ ಆಡ್ಲಿಕ್ಕೆ.
ಇನ್ನು ನೆಕ್ಸ್ಟ್ ಯಾವ್ದು ಬಾಕಿ ಇದೆ?
ಇದರೆಲ್ಲ ಕೂತ್ಕೊಂಡ್ರೆ ಮತ್ತೆ
ಇದು ಡ್ರ್ಯಾಗನ್, ಸಾರಿ, ಕೊಲಂಬಸ್.
ಹೌದು, ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ.
ನಮ್ ಜೊತೆಗೆ ಸರಿಗಮಪ ಸಿಂಗರ್ ಇದಾರೆ ಅಕ್ಷಿತಿ. ಏನ್ ಆಟ ಆಡಿದ್ರಿ?
ಸದ್ಯಕ್ಕೇನು ಆಟ ಆಡ್ಲಿಲ್ಲ ನಾನು.
ಯಾಕೆ?
ಯಾಕಂತೇಳಿ ಅದು ಸಣ್ಣದಿರುವಾಗ ಇದ್ದ ಎಕ್ಸೈಟ್ಮೆಂಟ್ ಈಗ ಸ್ವಲ್ಪ ಕಮ್ಮಿ ಆಗಿದೆ.
ಯಾಕೆ?
ಅದು ಹೇಗೆ ಯಾಕೆ ಅಂತೆಲ್ಲ ರೀಸನ್ಸ್ ಇಲ್ಲ. ಹೀಗೆ.
ಓಕೆ, ಈಗ ಇದನ್ನೆಲ್ಲ ನೋಡಿದಾಗ ಒಂದು ಹಾಡು ಹಾಡಬೇಕು ಅಂತ ಅನ್ಸಿದ್ರೆ ಯಾವ ಹಾಡು ಹಾಡ್ತೀರಿ?
ಇದಕ್ಕೆ ಮ್ಯಾಚ್ ಆಗುವ ಹಾಡು ಯಾವ್ದು?
ಆಯ್ತು, ಒಂದು ಯಾವ್ದೋ ಹಾಡು ಹಾಡಿ. ಯಾವ್ದು ಸಿಗ್ತದೆ ಜೋಶಲ್ಲಿ ಕೊಡ್ತಾ ಇರ್ತಾರೆ.
ಲಕ್ಷ ದೀಪೋತ್ಸವ, ಕಲರ್ಫುಲ್ ದುನಿಯಾ.
ಲಕ್ಷ ದೀಪೋತ್ಸವಕ್ಕೆ ಮಂಜುನಾಥ್ ಅಂದು ನೀವು ಹಾಡಿದ ತುಂಬಾ ಹಾಡುಗಳಿದಾವೆ.
ಹಾ ಹೌದು. ಶ್ರೀ ಸನ್ನಿಧಾನ ಭೂಮಿಯ ಕೈಲಾಸ ಇಂದ್ರನೆಲ್ಲ, ಮಂಜುನಾಥ ನೆಲೆ ನಿಂತ ತಳವನೆಲ್ಲ, ಜ್ಞಾನಕ್ಕೂ ಶ್ರೇಷ್ಠ ನ್ಯಾಯಕ್ಕೆ ಪೀಠ, ನೀತಿಯ ಪಾಠ ಕಲಿಸುವ ಪೀಠ, ಶ್ರೀ ಸನ್ನಿಧಾನ ಭೂಮಿಯ ಕೈಲಾಸ ಎಂಬರೆಲ್ಲ.
Thank you, thank you Kshiti. Okay, enjoy the day. ಗಮ್ಮತ್ ಮಾಡಿ ಲಕ್ಷ ದೀಪೋತ್ಸವ ಅಂತ ಹೇಳ್ತಾ ಸರಿಗಮಪ ಸಿಂಗರ್ ನಮ್ ಜೊತೆಗೆ ಮಾತನಾಡಿದ್ದಾರೆ, ಎಂಜಾಯ್ ಮಾಡಿ.
ಮಾತಾಡಿದ್ರು, ಹಾಡು ಹೇಳಿದ್ರು.
Thank you. ಬನ್ನಿ ಬನ್ನಿ ಆದಿತ್ಯ, ಒಂದಷ್ಟು ಜನರ ಹತ್ರ ರಿಯಾಕ್ಷನ್ ತಗೊಳ್ಳುವ. ಕೊಲಂಬಸ್ ನೋಡಿ ಯಾವ ರೀತಿಯಾಗಿ ಬಹಳ ಬಹಳ ಸಂಭ್ರಮ ಮಾಡಿದೆ, ಬಹಳ ಬಹಳ ಕೂಡ ಹೇಗೆ ಜೋಶಲ್ಲಿದ್ದಾರೆ ಅಂತ, ಹೇಗಾಗ್ತಾ ಇದೆ ಕೇಳಿ, ಹೇಗಾಗ್ತಾ ಇದೆ ನೋಡಿ ಎಲ್ಲರೂ ಕೂಡ. ವಾ, ಈಗ ಸೂಪರ್. ನೋಡಿ ಇದು ಕೊಲಂಬಸ್ಸಿನ ಗಮ್ಮತ್ತು, ಕೊಲಂಬಸ್ಸಿನ ಜೋಶು, ಕೊಲಂಬಸ್ಸಿನ ಖುಷಿ, ಕೊಲಂಬಸ್ ಅಲ್ಲಿ ಹೇಗಾಗ್ತಾ ಇದೆ ತೋರಿಸ್ತಾ ಇದ್ದೇವೆ. ಏದು ಗಮ್ಮತ್ತು, ಏದು ಸಂಭ್ರಮ, ಏದು ಸಂಭ್ರಮ.
ನೆಕ್ಸ್ಟ್ ಟೈಮ್
ಖುಷಿ. ನಮ್ಮ ಸೇನೆ ಜಾಸ್ತಿ ಭಯ.
ಸೂಪರ್.
ವಾ.
ಎಸ್, ಹೇಗಾಯ್ತು?
Good, good experience. Okay.
ನೀವು ಸ್ವಲ್ಪ ಭಯ ಪಟ್ರ ಅಂತಲ್ಲ?
ಹೌದು.
ಹೇಗೆ ಭಯ ಇತ್ತು?
ಅದು ಮೇಲೆ ಹೋಗುವಾಗ, ಮೇಲೆ ಹೋಗುವಾಗ ತುಂಬಾ ಭಯ.
ನಿಮಗೆ ಭಯ ಆಯ್ತಾ? ಎಂತ ಹೆಸರು?
ಕೀರ್ತನ್.
ಎಲ್ಲಿ ಅವರು?
mangalore.
ಎಂತಾಯ್ತು?
ಭಯ ಆಗ್ಲಿಲ್ಲ, ಇನ್ನೂ ಸಹ ಮೇಲೆ
ಇನ್ನೂ ಸಹ ಬೇಕಂತ ಆಯ್ತಾ?
ಒಳ್ಳೆ.
ಒಳ್ಳೆ ಆಯ್ತಾ?
ಒಳ್ಳೆ, super super
super super. ಖುಷಿ ಆಯ್ತಾ? ಹೇಗಾಯ್ತು?
ಭಯ ಆಯ್ತು. ಭಯ ಆಯ್ತು.
ಭಯ ಆಯ್ತಾ? ಎಸ್, ನೋಡಿ, ನಮ್ಮವರು ಎಲ್ಲರಿಗೂ ಧೈರ್ಯ ಹೇಳಿ ಭಯ ಪಟ್ಟದ್ದು ಜಾಸ್ತಿ ಇವ್ರೆ.
ಅದು ಮೇಲೆ ಕೆಳಗೆ ಬರ್ಬೇಕಾದ್ರೆ ಎಲ್ಲಿ ಬೀಳ್ತೀನಿ ಅಂತ ಭಯ ಆಯ್ತು, but super.
Super, thank you. ನಮ್ ಜೊತೆಗೆ ಎಲ್ಲ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ. ಎರಡು ಜಾಯಿಂಟ್ ವೀಲ್ಗಳಿದಾವೆ, ಎರಡು ಕೊಲಂಬಸ್ ಇದಾವೆ, ಎರಡು ಬ್ರೇಕ್ ಡ್ಯಾನ್ಸ್ ಇದಾವೆ, ಒಂದು ರೇಂಜರ್ ಇದೆ, ಒಂದು ಫ್ಯಾಮಿಲಿ ಡ್ರ್ಯಾಗನ್ ರೇಸ್ ಇದೆ, ಅದ್ರ ಜೊತೆಗೆ ಮಕ್ಕಳ ಆಟ ಆಡುವಂತ ಎಲ್ಲ ಗಮ್ಮತ್ತು ಇದೆ. ಬನ್ನಿ ಅಮ್ಯೂಸ್ಮೆಂಟ್ ಪಾರ್ಕಿಗೆ. ಏನ್ ಹೇಳ್ತೀರಿ?
ಎಸ್, ಇಲ್ಲಿ ಬಂದಂತವರು ಇಲ್ಲಿ ಬರ್ಲೇಬೇಕು. ಲಕ್ಷ್ಮೀ ಒಂದೊಂದು ಇಲ್ಲಿ ಬರ್ಲೇಬೇಕು. ಬೇಕಾದಂತ ಎಲ್ಲ ಒಂದು ಆಡುವಂತಹ ಎಲ್ಲ ಪರಿಕರ ಇದೆ. ಅದ್ರಲ್ಲಂತೂ ಈ ರೇಂಜರ್ ಇದೆ ಫಸ್ಟ್ ಟೈಮ್. ಸೊ ನಾವು ಸಖತ್ ಎಂಜಾಯ್ ಮಾಡಿದ್ವಿ. ಒಂದ್ ಸ್ವಲ್ಪ ಭಯ ಆಯ್ತು, ಬಟ್ ಅಷ್ಟು ಖುಷಿ ಆಯ್ತು. ಸೊ ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ.
ರೇಂಜರ್ ಅಲ್ಲಿ ಹೋಗಿ ಹೊಟ್ಟೆ ಎಲ್ಲ ಒಂಥರ ಆಗಿದೆ, ಆದ್ರೂ ಸಹ ಖುಷಿ ಖುಷಿ ಇದೆ, ಗಮ್ಮತ್ತಿದೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, dharmasthala.
ಶ್ರೇಯಾ ಶೆಟ್ಟಿ,